ಹೇಳಪ್ಪ. ಅಲ್ಲಿ ನಿನ್ ನೋಡು, ನೀನ್ ತಿನ್ನೋ. ಬರ್ರಿ ಬರ್ರಿ ಬರ್ರಿ. ಆ ಏನ ಇಲ್ಲ, ನಾನು ಹೊಸಕೋಟೆಗೆ ಹೋಗಿದ್ದೆ. ಆ, ನಾನು ಹಿಂಗೆ ನಿಂಗೆ ಮನೆಗೆ ಹೋಗ್ಬೋದು ವಾಪಸ್ಸು ಅಂತ. ಏನ್ ಬೋಡಿ
Subscribe, like, share me.
ಸೇರಿಯೋ, ಚೆನ್ನಾಗಿದ್ದೀರಾ?
ಅಷ್ಟೇ ತಾನೇ?
ಆ.
ಇದ್ದೀರಾ?
ಹಾ, ಚೆನ್ನಾಗಿದ್ದೀನಿ ವರ್ಷಿಣಿ, ನೀನು?
ನಾನ್ ಚೆನ್ನಾಗಿದ್ದೀನಕ್ಕ.
ಮಳೆ ಬೀಳ್ತೈತಾ ಉಷಾಕ? ಮಳೆ ಬೀಳ್ತೈತಾ? ಗುಡುಕ್ತಾ ಇತ್ತು ಬರುವಾಗ. ನೋಡಿ, ಉಷಾಕ ಕೂಡ ಬರು. Hello, welcome back to Vidhya shree vlog. So ನೀವು ನೋಡ್ತಿರ್ಬೋದು, ನಾನು ಮತ್ತೆ ಸೂಲಿಬೆಲೆಗೆ ಬಂದಿದ್ದೀನಿ. ಏಕೆ ಬಂದಿದ್ದೀನಿ, ಏನು ವಿಷಯಕ್ಕೆ ಬಂದಿದ್ದೀನಿ, ಯಾಕೆ ಹೀಗೆ ರೆಡಿ ಆಗಿದ್ದೀನಿ ಅಂತ ಈ ವ್ಲಾಗನ್ನು ಕಂಪ್ಲೀಟಾಗಿ ನೋಡಿ. ಸೊ ಯಾಕೆ ಬಂದಿದ್ದೀನಿ ಅಂತಂದರೆ, ನಮ್ಮ ರಿಲೇಟಿವ್ಸು ಎರಡು ಮದುವೆಗಳಿದೆ. ಒಂದು ಹೊಸಕೋಟೆಯಲ್ಲಿ, ಒಂದು ನಿಯರ್ ಟು my house, ಇಲ್ಲೇ ನಾವು ಮದುವೆ ಆಗಿರೋ ಚೌಟ್ರಿಯಲ್ಲೇ. ಸೊ ಸೂಲಿಬೆಲೆಯಲ್ಲೇ ಮದುವೆ ಇದೆ. ಸೊ ಅದನ್ನು ಅಟೆಂಡ್ ಮಾಡಬೇಕು. ತುಂಬ ಕ್ಲೋಸ್ ರಿಲೇಟಿವ್ಸ್ ಮದೆ ಮದುವೆ. ಸೊ ಹಾಗಾಗಿ ಅಲ್ಲಿಂದ ಇಲ್ಲಿಗೆ ಮಧ್ಯಾಹ್ನ ಟೂ ಓ ಕ್ಲಾಕ್ಗೆ ಬಂದೆ ನಾನು. ಸೊ ಬಿ ತುಂಬ ಬಿಸಿಲಿರೋದ್ರಿಂದ ನಾನು ವ್ಲಾಗ್ನ ಶುರು ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಈಗ ಶುರು ಮಾಡ್ತಾ ಇದ್ದೀನಿ. ಈಗ ಸ್ವಲ್ಪ ನೋಡ್ತಿರ್ಬೋದು, ಕ್ಲೌಡಿ ಇದೆ, ಮೇ ಬಿ ಮಳೆ ಬರೋ ಮುನ್ಸೂಚನೆ ಇದೆ. ಸೊ ಮಳೆ ಬರುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಹಾಗಾಗಿ ಎಸ್, ನಾನು ಸಿಂಪಲ್ ಔಟ್ಫಿಟ್ ಸ್ಯಾರಿಯಲ್ಲಿ ರೆಡಿ ಆಗಿದ್ದೀನಿ. ಆಬ್ವಿಯಸ್ಲಿ ಸ್ಯಾರಿನೇ ಈ ಕಡೆ ಎಲ್ಲ, ಡ್ರೆಸ್ಸಸ್ ಎಲ್ಲ ಆಗಲ್ಲ ಈ ಕಡೆ ಎಲ್ಲ ರಿಸೆಪ್ಷನ್ಗೆ ಎಲ್ಲ. ಸೊ ಎಸ್, ಯಾರ್ಯಾರು ಬರ್ತಾರೆ, ಹೇಗಿರುತ್ತೆ, ಎಲ್ಲೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂತೆಲ್ಲ ಈ ವ್ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. ಆ್ಯಂಡ್ ಯಾವ ಫ್ಯಾಮಿಲಿ ಮೆಂಬರ್ ಸಿಗ್ತಾರೆ ಅಂತ ಕೂಡ ನೋಡೋಣ. ಮತ್ತು ಹೇಗಿದೆ ನನ್ನ ವ್ಲಾಗ್ಸ್ ಎಲ್ಲ ನಿಮ್ಗೆ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. So let's start the vlog. ಇನ್ಮೇಲೆಲ್ಲ ಬರೀ ಫಂಕ್ಷನ್ಸ್ದೇ ಬರ್ತಾ ಇರುತ್ತೆ. ಒಂದಷ್ಟು ಫಂಕ್ಷನ್ಸ್ ಕೂಡ ಇದೆ ಆ್ಯಂಡ್ ಒಂದಷ್ಟು ಶಾಪಿಂಗ್ಸ್ ಕೂಡ ಇದೆ. ಅದ್ರದ್ದೆಲ್ಲ ವ್ಲಾಗ್ಸ್ ಬರ್ತಾ ಇರುತ್ತೆ. ಈ ವ್ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ that ನಾನು ಹಾಕೋ ವ್ಲಾಗ್ಸ್ ಎಲ್ಲ ನೀವು ಇಮಿಡಿಯೇಟಾಗಿ ನೋಡ್ಬೋದು. ಆ್ಯಂಡ್ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ತುಂಬ ವ್ಲಾಗ್ಸ್ ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಹಾಗಾಗಿ so let's start the vlog with lots of energy. Energy ಎಲ್ಲ ಹೋಗ್ಬಿಟ್ಟಿದೆ because ಅಲ್ಲಿಂದ ಟ್ರಾವೆಲ್ಲು ಆ್ಯಂಡ್ ಅಲ್ಲಿ ಮನೆ ಪಕ್ಕ ಫುಲ್ ಎಲ್ಲ ಮನೆ ಹೊಡಿತಿದ್ದಾರೆ, ಅದು ಒಂದು ತಲೆನೋವು. ಆ್ಯಂಡ್ ಇಲ್ಲಿಗೆ ಬಂದಿದ್ದೀವಿ ಬಿಸಿಲಲ್ಲಿ, ಸೊ ಇಲ್ಲೂ ತಲೆನೋವು ಬಂದ್ಬಿಟ್ಟಿದೆ. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ರೆಡಿಯಾಗಿ ಈಗ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್. ರಿಸೆಪ್ಷನ್ಸ್ ಎಲ್ಲ ಇಲ್ಲಿ ಸ್ಟಾರ್ಟ್ ಆಗೋದು ಸೆವೆನ್ ಓ ಕ್ಲಾಕ್ಗೆ, ಸಿಕ್ಸ್ ತರ್ಟಿ ಸೆವೆನ್ ಓ ಕ್ಲಾಕ್ಗೆ.
ಸೊ ಫಸ್ಟು ಅಲ್ಲಿ ಮುಗಿಸ್ಕೊಂಡು, ಹೊಸಕೋಟೆಯಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ಬೇಗ ಹೊರಡ್ತಾ ಇದ್ದೀವಿ. ಸಿಕ್ಸ್ ಓ ಕ್ಲಾಕ್ಗೆ ಇಲ್ಲಿ ಬಿಟ್ಟರೆ ಸಿಕ್ಸ್ ತರ್ಟಿಗೆ ಅಲ್ಲಿ ರೀಚ್ ಆಗ್ತೀವಿ. ಯಾರೂ ರಶ್ ಇಲ್ಲದೆ ಇರೋ ಇಲ್ಲದೆ ಇರುವಾಗ ಹೋಗಿ ಬೇಗ ಅವ್ರಿಗೆ ವಿಶ್ ಮಾಡಿ ನೆಕ್ಸ್ಟ್ ಈ ಮದುವೆ ಅಟೆಂಡ್ ಮಾಡಬೇಕು. ಆ್ಯಂಡ್ ನಾನು ಇಲ್ಲೇ ಇರೋದಕ್ಕೂ ಆಗಲ್ಲ, ಮತ್ತೆ ಬ್ಯಾಕ್ ಟು ಹೋಮ್ ಆಗಬೇಕು. ಹಾ ಸೊ ಅದಕ್ಕೆ ಬೇಗ ರೆಡಿ ಆಗಿದ್ದೀವಿ. Let's start vlog. So ನಾನು ಊರಿಂದ ಬಂದಿದ ತಕ್ಷಣ ಮಮ್ಮಿ ನನಗೆ ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡಿಕೊಟ್ರು. ಕೋಲ್ಡಾಗಿ ಸಕ್ಕದಾಗಿತ್ತು. ಆ್ಯಂಡ್ ಹಾಗೆ ಕುಡ್ಕೊಂಡು ನಾನು ಮಮ್ಮಿ ಸ್ಯಾರೀಸ್ ಎಲ್ಲ ತೊಗೊಂಡು ಬಂದಿದ್ರಲ್ಲ ಮೊನ್ನೆ ಬಂದಾಗ, ಸೊ ಅವ್ರದ್ದು ನೇಮಿಂಗ್ ಎಲ್ಲ ಬರಿಬೇಕಾಗಿತ್ತು. ಸೊ ಅಂಜು ಅವರೆಲ್ಲ ಬರೆದ್ಬಿಟ್ಟಿದ್ರು. ಸೊ ಮಮ್ಮಿಯವ್ರು ಕೂಡ ಬರೆದಿರಲಿಲ್ಲ ಇನ್ನು. ಸೊ ನಾನು ಅವರಿಗೆಲ್ಲ ಪ್ಯಾಕ್ ಮಾಡಿಕೊಟ್ಟು ಅವ್ರ ಹೆಸ್ರುಗಳೆಲ್ಲ ಬರೆದು ಎಲ್ಲ ಡಿವೈಡ್ ಮಾಡಿ ಆಮೇಲೆ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಈಗ ಆ ಪ್ರೋಸೆಸ್ ನಡೀತಿದೆ. ಸೊ ಇವರು ಒಂದು ಟ್ವೆಂಟಿ ಫೈವ್ ಸೀರೀಸ್ ತೊಗೊಂಡಿದ್ದಾರೆ. ಸೊ ಫೈನಲಿ ರೆಡಿಯಾಗಿ ಹೊರಟ್ವಿ ನಾವು. ಈಗ ಚೌಟ್ರಿಗೆ ಬಂದಿದ್ವಿ, ಹೊಸಕೋಟೆಯಲ್ಲಿರೋ ಮದುವೆಗೆ ಬಂದಿದ್ದೀವಿ. ಸೊ ಇಲ್ಲಿ ಮುಗಿಸ್ಕೊಂಡು ಆಮೇಲೆ ನೆಕ್ಸ್ಟ್ ಹೋಗಬೇಕು. ಬಂದಾಗ ಇನ್ನೂ ಗಂಡು ಹೆಣ್ಣನ್ನ ಕೂರಿಸಿರ್ಲಿಲ್ಲ, ಫೋಟೋ ಸೆಕ್ಷನ್ಸ್ ನಡೀತಾ ಇತ್ತು ಹೊರಗಡೆ. ಈಗಿದೆ ಸ್ಟೇಜ್ ಮಂಟಪದ ಒಂದು ಏನು ಏನು ಹೇಳ್ತೀರಾ ಡೆಕೋರೇಷನ್ಸು ಈ ಥರ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಒಂದು ಅವರ ಪ್ರೀ ವೆಡ್ಡಿಂಗ್ ಶೂಟ್ಸ್ ಹಾಕಿದ್ರು, ಸಾಂಗ್ ಹಾಕಿದ್ರು. ಬಟ್ ಸಾಂಗ್ ಹಾಕಿದ್ರೆ ನನಗೆ ಕಾಪಿ ರೈಟ್ಸ್ ಕ್ಲೈಮ್ ಆಗೋಗ್ಬಿಡುತ್ತೆ. ಹಾಗಾಗಿ ಬರೀ ಆ video video I mean video ಹಾಕಿದ್ದೀನಿ ಅಷ್ಟೇ. ಸೊ ಇದು ಮಾಡ್ರನ್ ಅಂದರೆ ಈಗಿನ ತಕ್ಕಂಗಿತ್ತು. ಆ್ಯಂಡ್ ಇನ್ನೊಂದು ಅವ್ರು ಬಂದಮೇಲೆ ಹಾಕ್ತಾರೆ, ಅದು ಫುಲ್ ಹಳೆ ಕಾಲದ್ದು ಲೈಕ್ ಕಲ್ಪನಾ ಕಾಲದ ಥರದ್ದು ಮಾಡಿಸಿದ್ರು ಅವರು. ಸೊ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದು ನ್ಯಾಚುರಲ್ ಆಗಿ ಎಲ್ಲೂ ಬೇರೆ ಕಡೆ ಹೋಗದೆ ನೀಟಾಗಿ ಇಲ್ಲೇ ಮಾಡಿಸಿದ್ರು. ಸೊ ಚೆನ್ನಾಗಿ ಅನ್ನಿಸ್ತು. ಇದೆಲ್ಲ ಹಳ್ಳಿ ಸ್ಟೈಲಲ್ಲೆಲ್ಲ ಮಾಡಿಸಿದ್ರು, ತುಂಬ ಚೆನ್ನಾಗಿ ಅನ್ನಿಸ್ತು.
ಸೆಕೆ ಸ್ಟಾರ್ಟ್
ಮಳೆ ಬೀಳ್ತೈತಾ ಉಷಾಕ? ಮಳೆ ಬೀಳ್ತೈತಾ? ಗುಡುಕ್ತಾ ಇತ್ತು ನಾವು ಬರುವಾಗ. ನೋಡಿ ಉಷಾಕ ಕೂಡ ಬಂದ್ರು.
ಮಳೆ ಇಲ್ಲ,
ಹಾಗೆ ಒಂದು ಉಷಾಕನ ಹತ್ರ ಕ್ಲಿಪ್ಪಿಂಗ್ ಕೂಡ ತಗೊಂಡೆ. ಆ್ಯಂಡ್ ಈಗ ಗಂಡು ಹೆಣ್ಣು ಬರೋ ಸಮಯ. ಹಂಗೆ ಬಾ, ಹಂಗೆ ಬಾ, ಹಂಗೆ ಬಾ.
ದೊಡ್ಡ ಹೆಂಗ್ಸ್ ತರ ಕಾಣಿಸ್ತಾ.
ಹ್ಮ್. ಇನ್ನೇನ್ ಮತ್ತೆ ಇವ್ರು ಬಂದು ಸುಮಿತ್ರಕ್ಕ ಅಂತ ಹೊಸಕೋಟೆಯಲ್ಲೇ ಇರೋದು, ನಮ್ಮ ಅಮ್ಮ ಅವ್ರ ಕಸಿನ್ ಅಕ್ಕ ಇವರು. ಸೊ ಇವ್ರ ನಾದಿನಿ ಮಗಳದೇ ಮದುವೆ ಇದ್ದಿದ್ದು. ಆ್ಯಂಡ್ ಹಾಗೆ ಅವ್ರ ಜೊತೆ ಒಂದಷ್ಟು ಕ್ಲಿಪ್ಪಿಂಗ್ ತಗೊಂಡು ಈಗ ವೆಲ್ಕಮಿಂಗ್ ಫುಲ್ ಸಾಂಗ್ಸ್ ಹಾಕ್ಬಿಟ್ಟಿದ್ರು. ಆ್ಯಂಡ್ ಪ್ರೀ ವೆಡ್ಡಿಂಗ್ ಶೂಟ್ಸ್ ಎಲ್ಲ ಹಾಕಿದ್ರಲ್ವಾ, ಅದ್ರದ್ದು ಹಾಡೇ ಬರ್ತಾ ಇತ್ತು. ಹಾಗಾಗಿ ನಾನು ಕ್ಲಿಪ್ I mean volume ಎಲ್ಲ ಕೊಡೋಕ್ಕಾಗಲ್ಲ. ನೋಡಿ, ಇದು ಹಳೇ ಕಾಲದ ಸ್ಟೈಲಲ್ಲಿ ಮಾಡಿದರು, ಚೆನ್ನಾಗಿತ್ತು ಇದು.
ಫೈನಲಿ ರಿಸೆಪ್ಷನ್ ಶುರು ಆಯಿತು. ಈಗ ನಾವು ಹೋಗ್ಬೇಕು, ಫೋಟೋ ಸೆಕ್ಷನ್ ತಗೊಬೇಕು. ನೆಕ್ಸ್ಟ್ ಮನೆ ಹತ್ರ ಇನ್ನೊಂದು ಮದುವೆ ಇದೆಯಲ್ಲ, ಅಲ್ಲಿ ಹೋಗ್ಬೇಕು, ಅಲ್ಲಿ ಫೋಟೋಸ್ ಎಲ್ಲ ತಗೋಬೇಕು. ಹಾಗಾಗಿ ಫೋಟೋಸ್ ಹಿಡಿಸ್ಕೊಂಡು ಮದುವೆ ಊಟಕ್ಕೆ ಹೋದ್ವಿ. ಎಷ್ಟೊಂದು ದಿನ ಆಗೋಗ್ಬಿಟ್ಟಿತ್ತು ಈ ಥರ ಫಂಕ್ಷನ್ ಮದುವೆ ಊಟ ಎಲ್ಲ ತಿಂದು. ತುಂಬ ಚೆನ್ನಾಗಿ ವೆರೈಟೀಸ್ ಎಲ್ಲ ಮಾಡಿದರು. ಸೊ ಎಲ್ಲರೂ ಮದುವೆ ಊಟ ತಿಂದು ಉಷಕ್ಕ ಕೂಡ ಬಂದಿದ್ದರು, ಹಾಗೆ ನಮ್ಮಮ್ಮ ಅವ್ರ ಚಿಕ್ಕಮ್ಮ ಕೂಡ ಬಂದಿದ್ದರು, ಜಾಯ್ನ್ ಆದರು ಹಾಗೆ ಊಟದಲ್ಲಿ. ಸೊ ಅವ್ರ ಹೆಸರು ಭಾಗ್ಯಮ್ಮ ಅಂತ, ಅವರು ಬೀರ್ಸಂದ್ರದಲ್ಲಿರ್ತಾರೆ. ಸೊ ಅಪ್ಕಮಿಂಗ್ ವ್ಲಾಗ್ಸಲ್ಲೆಲ್ಲ ಅವರೆಲ್ಲ ಫುಲ್ family ಬರ್ತಾರೆ. ಹೊರಗಡೆ ಬಂದು ಹಾಗೆ ಫ್ರೂಟ್ಸು ಐಸ್ ಕ್ರೀಮ್ಸು ಎಲ್ಲ ತಗೊತಾ ಇದ್ದೀವಿ. ಈಗಂತೂ ಸಿಕ್ಕಾಪಟ್ಟೆ ಜನ ಆಗೋರು ನೋಡಿ, ಎಷ್ಟು ಕಾರ್ಸ್ ಬಂದಿದ್ದಾರೆ. ನಾವು ಬಂದಾಗ ಯಾರೂ ಇರಲಿಲ್ಲ, ಈಗ ಸಿಕ್ಕಾಪಟ್ಟೆ ಜನ ಜಾಸ್ತಿ ಆಯಿತು. ಆ್ಯಂಡ್ ಮಳೆ ಕೂಡ ಬಂದಿತ್ತಲ್ವ, ಹಾಗಾಗಿ ಲೇಟಾಗೆ ಬರ್ತಾ ಇದ್ದಾರೆ ಎಲ್ಲ ಜನ.
ತಗೊಂಡೆ ಬಾ, ನಂಗೆ ಸಾಕು.
ಸೊ ನಾವು ಈಗ ತಿಂದು ನೆಕ್ಸ್ಟು ನೆಕ್ಸ್ಟು ಮದುವೆಗೆ ಹೊರಡಬೇಕು ಅಂತ ಹೇಳ್ಬಿಟ್ಟು ಹರಿಬರಿಯಲ್ಲಿ ಹೊರಡ್ತಾ ಇದ್ದೀವಿ. ಆ್ಯಂಡ್ ನೋಡಿ ಜನ ಎಷ್ಟು ಜನ ಇದ್ದಾರೆ. ಆ್ಯಂಡ್ ಸಿಕ್ಕಾಪಟ್ಟೆ ಕ್ಲೈಮೇಟ್ ಕೂಡ ಚೇಂಜ್ ಆಗಿತ್ತು, ಮಳೆ ಕೂಡ ಶುರು ಆಗ್ತಾ ಇತ್ತು. ಫೈನಲಿ ನಾವು ಈಗ ಹೊರಡ್ತಾ ಇದ್ದೀವಿ. ಈ ರೋಡ್ ಬಂದು ನನ್ನ ಸ್ಕೂಲ್ ರೋಡು ಹೊಸಕೋಟೆಯಲ್ಲಿ. ಆ್ಯಂಡ್ ಓಂ ಶ್ರೀ ಸ್ಕೂಲ್ ಅಂತ ನಾವು ಓದಿದ್ದು, ಆ ಸ್ಕೂಲ್ ರೋಡ್ ಇದು. ಎಷ್ಟು ದಿನ ಹೋಗಿತ್ತು ನಾನು ಹೊಸಕೋಟೆಗೆ ಹೋಗಿ ಗೊತ್ತಾ? ಆ್ಯಂಡ್ ವರ್ಷಗಳೇ ಆಗೋಗ್ಬಿಟ್ಟಿದೆ, ಆಲ್ಮೋಸ್ಟ್ ಟೆನ್ ಇಯರ್ಸ್ ಆಗೋಗ್ಬಿಟ್ಟಿದೆ ನಾನು ಈ ರೋಡ್ ಹೊಸಕೋಟೆ ಒಳಗಡೆ ಹೋಗಿ. ಆ್ಯಂಡ್ ಹೊಸಕೋಟೆಗೆ ಹೋಗ್ತಿದ್ವಿ, ಹೊಸಕೋಟೆ ಒಳಗಡೆ ಹೋಗ್ತಾ ಇರಲಿಲ್ಲ ಸ್ಕೂಲ್ ಸ್ಕೂಲ್ ಕಡೆ ಎಲ್ಲ. ಸೊ ಈಗ ಫೈನಲಿ ಮಳೆ ಬೇರೆ ಶುರು ಆಯಿತು ನೋಡಿ. ಸೊ ಮನೆಗೆ ಬರೋಷ್ಟೊತ್ತಿಗೆ ಈ ಕಡೆ ಸೂಲಿಬೆಲೆಯಲ್ಲಿ ಮಳೆ ಇರಲಿಲ್ಲ ಪುಣ್ಯಕ್ಕೆ. ಆ್ಯಂಡ್ ಹೊಸಕೋಟೆಯಲ್ಲೆಲ್ಲ ಜೋರು ಮಳೆ ಶುರು ಆಗಿತ್ತು. ಫೈನಲಿ ಬಂದ್ವಿ ನಾವು ಈಗ ಸೂಲಿಬೆಲೆಗೆ. ಓಹೋ, ಇವ್ ನೋಡು, ಇಲ್ಲಿ ಪ್ರಜ್ವಲ್ ನೋಡು.
ಇದ್ದೀರಾ?
ಹಾ, ಚೆನ್ನಾಗಿದ್ದೀನಿ ವರ್ಷಿಣಿ, ನೀನು?
ನಾನ್ ಚೆನ್ನಾಗಿದ್ದೀನಕ್ಕ.
ಹಾಗೆ ಸಹನಾ ಸಿರಿ ಅವರೆಲ್ಲ ಸಿಕ್ಕರು. ಚಿಕ್ಕಮ್ಮ ಅವರೆಲ್ಲ ಏನೋ ಡ್ರೆಸ್ ಚೇಂಜ್ ಮಾಡ್ಕೊಂಬರೋದಕ್ಕೆ ಹೋಗಿದ್ರು, because ಅರ್ಶನಕ್ಕೆ ಬರ್ತಾರೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ನಾನು ಲಾಗಿಗೆ ಬೇಕಾಗತ್ತೆ. ಸಿರಿ ಹಾಯ್ ಮಾಡೆ. ಇದು ನಾನು ಮದುವೆ ಆಗಿರೋ ಚೌಟ್ರಿ. ಈಗ ನೆಕ್ಸ್ಟ್ ಡಾಕ್ಟ್ರು ಇಲ್ಲೇ ಬರ್ತಾವನೆ ಡಪ್ಪ. ಬರ್ರಿ ಬರ್ರಿ ಬರ್ರಿ. ಅಯ್ಯಪ್ಪ, ಏನು ಗೊತ್ತೀಯ, ರೌಂಡ್ ಹಾಕೊಂಡ್ ಹೋಗು, ನಾನು ಇಲ್ಲಿ ಇರ್ತೀನಿ. ಸೊ ಆ ಏನ ಇಲ್ಲ, ನಾನು ಹೊಸಕೋಟೆಗೆ ಹೋಗಿದ್ದೆ.
ಯೂಟ್ಯೂಬ್ ಇದು ಮಾಡ್ತಿದ್ದೀನಿ.
ಆ, ನಾನು ಹಿಂಗಿಂದ ಹಿಂಗ್ ಮನೆಗೆ ಹೋಗ್ಬೋದು ವಾಪಸ್ಸು ಅಂತ. ಏಯ್ ಚೋಟೂಸ್,
ಹೌದು, ಈಗ ಗೊತ್ತ ನೀವು ಮೊದಲು ಫಂಕ್ಷನ್ ಜಾಸ್ತಿ ಇದ್ವೇನಾ?
ಇಲ್ಲಿಂದ ಬಂದ್ ಮಾಡ್ತಾವನೆ, ಬಾರೋ ಇಲ್ಲಿ. ಹಾಯ್ ಗೈಸ್, ನಾನು ಮನೆಗೆ ಹೋಗಿ ಎಲ್ಲ ಇದ್ ಕೊಟ್ಕೋತೆ.
ನಮ್ಮಮ್ಮ ನೋಡು, ಬೇಡಮ್ಮ.
ಬಂದಿದ್ದೀನಿ. ಏಯ್, ಎತ್ಕೊಂಡು ಹೋಗೋಣ.
ಹ್ಞೂ ಬೇಡ ಬೇಡ.
ಏ, ಊಟ ಮಾಡಿದ್ರೆ ನಮ್ತ.
ಓ, ಇಲ್ಲಿದೆ ನೋಡು. ಏನು body.
Subscribe, like, share me.
ಸೇರಿಯೋ, ಚೆನ್ನಾಗಿದ್ದೀರಾ?
ಏನದಕ್ಕೆ ಅಷ್ಟೇ ತಾನೇ?
ಚೆನ್ನಾಗಿದ್ಯಾ ಆಂಟಿ?
ವಿದ್ಯಾ
ಹಾ ಹೇಳು.
ಆಕ್ಟ್ರೆಸ್ ಎಲ್ಲ ಬಂದವ್ರು ನೋಡು.
ಯಾ
ಕ್ಯಾಮ್ರಾನಾಗ ಮನುಷ್ಯಾಗ
ಅಣ್ಣ ಅಲ್ಲ, ಚಿಕ್ಕಪ್ಪ.
ಇವ್ರಾಗೆಲ್ಲ ಅಣ್ಣ ಅಣ್ಣ ಅಂತ ಇದೆ.
ಏ ಅಣ್ಣ ಅನ್ನೆ ಹೋಗ್ಲಿ ಅಣ್ಣ.
ಅವನು ಯಾಕೆ ನನ್ನ ಬೋಡಿ ಅನ್ಬೇಕು?
ಆಯ್ತು ಬಿಡಿ.
ಚಾಕ್ಲೇಟ್ ಒಂದು ಚೇಂಜ್.
ಹೇಳಪ್ಪ. ಅಲ್ಲಿ ನಿನ್ ನೋಡು, ನೀನ್ ತಿನ್ನೋದ್ ಬಿಡು. ಏ, ನೀನು ನಿಂತ್ಕೊಳ್ಳೆ ನಿಮ್ ದೊಡ್ಡಮ್ಮನ ಜೊತೆ.
ಏಯ್, ಇಲ್ಲಿ ನಿಂತ್ಕೊ ಬರೀ.
ಇಲ್ಲಿ ಮದುವೆ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಸೊ ಈ ಥರ ಎಲ್ಲ ಅರೇಂಜ್ಮೆಂಟ್ ಆಗಿತ್ತು. ಸೊ ನಮ್ಮ ಮದುವೆ ಕೂಡ ಇಲ್ಲೇ ಆಗಿದ್ದು. ಆ್ಯಂಡ್ ಈಗ ನೆಕ್ಸ್ಟ್ ಮನೆಗೆ ಹೋಗಿ ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಎಲ್ಲರಿಗೂ ಬಾಯ್ ಹೇಳಿ ವಿ ನಾನು ಮನೆಗೆ ಹೊರಟೆ. ಆಲ್ಮೋಸ್ಟ್ ಅಲ್ಲಿ ಬಿಟ್ಟಾಗ ನಾನೊಂದು ನೈನ್ ತರ್ಟಿ ಆಗೋಗಿತ್ತು. ಮನೆಗೆ ರೀಚ್ ಆಗೋಷ್ಟೊತ್ತಿಗೆ ಒಂದು ten thirty eleven o'clock ಆಗಿತ್ತು. ಸೊ ಈಗ ಹೋಗ್ತಾ ಇದ್ದೀನಿ ಬ್ಯಾಕ್ ಟು ಬ್ಯಾಂಗ್ಳೂರ್. ಎಲ್ಲ ಮುಗಿಸ್ಕೊಂಡು ಎಲ್ಲರನ್ನು ಮೀಟ್ ಮಾಡಿಕೊಂಡು ಬರ್ತಾ ಇದ್ದೀನಿ. ಸ್ವಲ್ಪ ಅಳು ಬರುತ್ತೆ, ಏನು ಮಾಡೋಕ್ಕಾಗಲ್ಲ ಬಿಟ್ಟು ಬರಬೇಕಾದ್ರೆ. ಒಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ ಎಲ್ಲರ ಜೊತೆ. ಸೊ ಅದನ್ನು ಕೂಡ ನೀವು ನೋಡಿ ನೋಡಿ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಆ್ಯಂಡ್ ಅವ್ರ ಜೊತೆ ಅಪ್ಪ ಮತ್ತು ಸಿರಿ ಫೋಟೋಸ್ ತಗೊಂಡ್ರು. ಆ್ಯಂಡ್ ನಾವೆಲ್ಲ ಫೋಟೋಸ್ ತಗೊಂಡ್ವಿ. ಆ್ಯಂಡ್ ಚಿಕ್ಕಮ್ಮ ಅವರು ಇದ್ದಾಗ ನಾವು ಬೇಗ ಬಂದಿದ್ದರೆ ಸರಿ ಹೋಗಿರ್ತಿತ್ತು. ಸೊ ನಾವು ಲೇಟಾಗಿ ಬಂದಿದ್ವಿ. ಆ್ಯಂಡ್ ಇಲ್ಲಿರೋ ಚೌಟ್ರಿಯಲ್ಲಿ ಮದುವೆ ಆಗಿರೋ ಗಂಡು ಹೆಣ್ಣು. ಆ್ಯಂಡ್ ಇವ್ರು ಬಂದು ಡಾಕ್ಟರು, ಸರ್ಜನ್ನು, ಸಮಯದಲ್ಲಿ ಸರ್ಜನ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಹುಡುಗಿ ಬಂದು ನಮ್ಮ ಕಸಿನು. ಸೊ ಎಲ್ಲ ಇಷ್ಟ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ.
ಸೊ ನಿಮಗೂ ಕೂಡ ಈ ವ್ಲಾಗ್ ಇಷ್ಟವಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love. Thank you.